ಮುಖ್ಯವಾದಂಥ ಪೂಜ್ಯ ಸ್ವಾಮೀಜಿಗೆ ಹೇಳಿದ್ರು ನಾವು ಮೇಲೆ ನಿಂತಿದ್ದೇವೆ ಅಂತೇಳಿ. ನಾನು ಯಾವತ್ತೂ ಒಂದು ಕಥೆ ಹೇಳ್ತಾ ಇದ್ದೆ. ಈ ಮುಂಚೆ ಊರೆಲ್ಲ ತಕ್ಕಡಿ ಇತ್ತು, ಈಗೆಲ್ಲ ಎಲೆಕ್ಟ್ರಾನಿಕ್ ಎಲ್ಲ ಆಗಿದೆ. ತಕ್ಕಡಿ ಇತ್ತು. ಆ ತಕ್ಕಡಿ ಒಂದು ಕಡೆಯಲ್ಲಿ ತೂಕ ಇಡ್ತಿದ್ರು, ಇನ್ನೊಂದು ಕಡೆ ವಸ್ತು ಇಡ್ತಿದ್ರು. ಈ ವಸ್ತು ಭಾರ ಆದಾಗ ಈ ತೂಕ ತೂಕದ ಒಂದು ಕಲ್ಲು ಇಲ್ಲಿಟ್ಟಾಗ ಇದು ಇನ್ನು ವಸ್ತು ಇನ್ನೊಂದು ಕಡೆ ಇಟ್ಟಾಗ ಅದು ಬ್ಯಾಲೆನ್ಸ್ ತಪ್ತದೆ. ಈ ವಸ್ತು ಮೇಲೆ ಹೋಗ್ತದೆ, ಇನ್ನೊಂದು ತಕ್ಕಡಿ ಕೆಳಗೆ ಬರ್ತದೆ. ಬಹುಶಃ ಬಹುತೇಕ ನೀವು ಭಾರ ಇರುವುದರಿಂದ ನಾವೆಲ್ಲ ಮೇಲೆ ಬಂದಿದ್ದೇವೆ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷ ಆಯಿತು. ನನಗೆ ನಿಮ್ಮ ಭಕ್ತಿಯಿಂದ ನಾವಿವತ್ತು ಎತ್ತರಕ್ಕೆ ಬರ್ಲಿಕ್ಕಾಗಿದೆ. ಹಾಗೆ ತುಂಬಾ ಒಳ್ಳೆಯ ರೀತಿಯಲ್ಲಿ ತುಂಬಾ ಖುಷಿ ಆಯ್ತು. ನಾನು ಹಾಸ್ಯವನ್ನು ದೇವರಂತೆ ತಿಳಿದವ, ಅದಕ್ಕೆ ನನಗೆ ತುಂಬಾ ಒಂದು ಒಳ್ಳೆಯ ಕಂಪನಿ ಆಯ್ತು. ನನಗೆ ತುಂಬಾ ಖುಷಿ ಆಯ್ತು ಸ್ವಾಮೀಜಿಯವರ ಮಾತು ಕೇಳಿ ತುಂಬಾ ಆನಂದ ಆಯ್ತು. ನಾನು ತುಂಬಾ ಸಂತೋಷ ಆಯ್ತು ನನಗೆ. ಬಹುಶಃ ಬಹುತೇಕ ಯಾಕಂದ್ರೆ ಇಲ್ಲದ್ರೆ ಈ ಹೊತ್ತಿನಲ್ಲೆಲ್ಲ ನಿದ್ದೆ ಮಾಡುವಂತ ಹೊತ್ತು, ನಾವು ಆಶೀರ್ವಚನ ಅಲ್ಲ, ಮಲಗಿ ಜೋಗುಲ ಆಡುವಂತ ಹೊತ್ತು ಇದು. ಇಲ್ಲಿ ಇಷ್ಟು ಜನ ನೀವು ಸೇರಿದ್ದೀರಿ, ಈ ಹೊತ್ತಲ್ಲಿ ನಿದ್ದೆ ಮಾಡುವ ಹೊತ್ತಲ್ಲಿ ನೀವು ಜಾಗೃತರಾಗಿದ್ದೀರಿ. ಇದೊಂದು ದೂತ ಲಕ್ಷಣ ಅಂದ್ರೆ ಮುಂದಿನ ದಿನಕ್ಕೆ ಇದು ಒಂದು ಜಾಗೃತ ಸ್ಥಳ ಆಗ್ತದೆ, ಇದೊಂದು ದೊಡ್ಡ ಆ, ಕ್ಷೇತ್ರ ಆಗ್ತದೆ ಅನ್ನೋದಕ್ಕೆ ಒಂದು ದೂತ ಲಕ್ಷಣ ಇದು ಒಂದು. ಹಾಗೆ ತುಂಬಾ ಮೈಕ್ ಮೈಕ್ ಬಗ್ಗೆ ಹೇಳಿದೆ. ಇನ್ನೊಂದು ನನ್ನ ನೆನಪಾಗ್ತದೆ ನನಗೆ. ನಾನು ಎಲ್ಲ ಕಡೆಯಲ್ಲಿ ಹೇಳಿದೆ, ನಾನು ಎಲ್ಲ ಕಾರ್ಯಕ್ರಮದಾಗ ಸ್ವಾಮೀಜಿ ಫಸ್ಟ್ ನಾನು ಎಡ್ಜಸ್ಟ್ ಮಾಡೋದು ಮೈಕದವರಿಗೆ ಮತ್ತು ಫೋಟೋಗ್ರಾಫರಿಗೆ. ಯಾಕಂದ್ರೆ ನಮ್ಮ ಮೈಕ್ ಮತ್ತು ಫೋಟೋಗ್ರಾಫರ್ ಸರಿ ಇಲ್ಲದಿದ್ರೆ ನಮ್ಮನ್ನು ಲಗಡೆ ತೆಗೆದು ಬಿಡ್ತಾರೆ ಅವರು. ಅವರು ನಾಳೆ ಪೇಪರಲ್ಲಿ ಬರೋದು ಯಾರ್ದೋ ಫೋಟೋ ಆಗಿ ಬರ್ತದೆ. ಅದಕ್ಕೆ ನನ್ನ ಫೋಟೋ ಅಂತ ಹೇಳುವಾಗ ಒಂದು ನನಗೆ ನೆನಪಾಗ್ತದೆ. ನನಗೆ ಮೂರು ಫೋಟೋ ತೆಗ್ದರೆ ಅವರು ನನ್ನ ಜೀವನದಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಫೋಟೋ ತೆಗ್ದ ನಂದು ವೋಟರ್ ಐಡಿಗೆ, ಇನ್ನೊಬ್ಬ ಫೋಟೋ ತೆಗ್ದ ನನ್ನ ರೇಷನ್ ಕಾರ್ಡಿಗೆ, ಇತ್ತೀಚೆಗೆ ಒಬ್ಬ ತೆಗ್ದ ಆಧಾರ್ ಕಾರ್ಡಿಗೆ. ನಾನಂತಲೇ ಗೊತ್ತಾಗಲಿಲ್ಲ. ಎಲ್ಲಿಯಾದ್ರೂ ಆಧಾರ್ ಕಾರ್ಡ್ ಗ್ಯಾರಂಟಿ ಬೇಕು ಮದುವೆ ಆಗ್ಲಿಕ್ಕೆ, ಇಲ್ಲದಿದ್ರೆ ಮದುವೆ ಆಗುದಿಲ್ಲ. ಆಧಾರ್ ತೋರಿಸಿ ಮದುವೆ ಯಾಕಂದ್ರೆ ಬಹುಶಃ ಬಹುತೇಕ ಜನರಿಗೆ ಮದುವೆ ಇರ್ಲಿಕ್ಕಿಲ್ಲ. ಅಷ್ಟು ಆಧಾರ್ ಅಂದ್ರೆ ಯಾರಂತೇಳಿ ಆಗಿದೆ. ಆ ತರ ಒಂದು ಫೋಟೋ ಮೂರು ಜನ ನಾನು ಯಾವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಸುಮ್ಮನೆ ನಾನು ತಂತ್ರಜ್ಞಾನದ ಬಗ್ಗೆ ಹೇಳುವಂಥದ್ದು. ನಿಮಗೆ ತುಂಬಾ ಇಲ್ಲಿಗೆ ಬಂದು ತುಂಬಾ ಆನಂದ ಆಗಿದೆ. ದೇವಸ್ಥಾನಗಳೆಲ್ಲವೂ ನಮ್ಮ ಒಂದು ಆಧ್ಯಾತ್ಮದ ಕೇಂದ್ರ ದೀಪಸ್ತಂಭ ಇದ್ದಂತೆ. ನೋಡಿ, ನಾವು ಸಾಗರದಲ್ಲಿ ಒಂದು ದೀಪಸ್ತಂಭ ಏನಿರ್ತದೆ ಅದು ನಮ್ಮನ್ನು ಒಂದು ಕರಿ ಕರೀತದೆ. ಹಾಗೆ ಈ ದೇವಸ್ಥಾನ ಗುರುಪೀಠಗಳು ಒಂದು ದೀಪಸ್ತಂಭ ಇದ್ದಂತೆ. ನಾವು ಒಂದು ಭವಸಾಗರದಿಂದ ಮುಳುಗುತ್ತಿರುವಾಗ ನಮ್ಗೆ ಒಂದು ದೊಡ್ಡ ರಕ್ಷೆಯನ್ನು ಕೊಡುವಂಥದ್ದು ಈ ದೇವಸ್ಥಾನಗಳು. ಆದ್ರೆ ಇವತ್ತು ದೇವಸ್ಥಾನಗಳು ನನಗೆ ತುಂಬಾ ಆನಂದ ಆಯ್ತು. ಏನಂದ್ರೆ ಇವರು ಪೂಜ್ಯ ಸ್ವಾಮೀಜಿಯವರು ಇದನ್ನೊಂದು ಕಮರ್ಷಿಯಲ್ ಮಾಡದೆ ಕೊಂಡೋಗ್ಬೇಕಂತ ಹೇಳೋದು. ಈಗ ಎಲ್ಲಾ ದೇವಸ್ಥಾನಗಳು ಕಮರ್ಷಿಯಲ್ ಆಗ್ತಾ ಇದೆ. ಎಲ್ಲ ಕಡೆಯಲ್ಲಿ ಹಣ ಮಾಡುವಂತ ವ್ಯಾಪಾರ ವ್ಯಾಪಾರಿ ಕೇಂದ್ರಗಳಾಗ್ತದೆ. ಯಾವ ದೇವಸ್ಥಾನಗಳು, ಮಠ ಮಂದಿರಗಳು ಜ್ಞಾನ ಕೇಂದ್ರಗಳಾಗಬೇಕು, ಭಕ್ತಿ ಕೇಂದ್ರಗಳಾಗಬೇಕಿತ್ತು. ಆ ಕೇಂದ್ರಗಳು ಇವತ್ತು ವ್ಯಾಪಾರಿ ಕೇಂದ್ರಗಳಾಗ್ತಾ ಇದೆ, ದುರಂತ. ಈಗಷ್ಟೇ ಪೂಜ್ಯ ಸ್ವಾಮೀಜಿ ಹೇಳಿದರು, ತುಂಬಾ ಒಳ್ಳೆ ರೀತಿಯಲ್ಲಿ ಹೇಳಿದರು. ನಾವು ದೇವಸ್ಥಾನ ನೋಡಿ ಎಲ್ಲಿವರೆಗೆ ಮುಂದುವರಿದ್ದೇವೆ ಅಂತ ಹೇಳಿದ್ರೆ ಕಮರ್ಷಿಯಲ್ ಆಗಿದೆ ನೋಡಿ. ಸಾಮಾನ್ಯರಿಗೆ ಒಂದು ಕ್ಯೂ, ನಮ್ಮಂತ ಜನರಿಗೆ ಒಂದು ಕ್ಯೂ, ಬಡವರಿಗೆಲ್ಲ ಒಂದು ಕ್ಯೂ, ಅಲ್ಲಿ ಜನರಲ್ ಕ್ಯೂ. ನೀವೊಂದು ನೂರು ರೂಪಾಯಿ ಕೊಟ್ಟು ನೋಡಿ ಸ್ವಲ್ಪ ಫಾಸ್ಟ್ ಹೋಗ್ತದೆ. ಒಂದು ಐನೂರು ಕೊಟ್ಟು ನೋಡಿ ಇನ್ನೂ ಫಾಸ್ಟ್ ಹೋಗ್ತದೆ. ಒಂದು ಸಾವಿರ ಕೊಡಿ ಬಾಗಿಲ ಹತ್ರ ಕೊಂಡೋಗ್ತಾರೆ. ಒಂದು ಹತ್ತು ಸಾವಿರ ಕೊಡಿ ತೀರ್ಥ ಮಂಟಪ ಡೈರೆಕ್ಟ್. ಒಂದು ಲಕ್ಷ ಕೊಡಿ ನೇರ ದೇವರ ಹತ್ರವೇ. ಒಂದು ಹತ್ತು ಲಕ್ಷ ಕೊಟ್ರೆ ದೇವರ ಹತ್ರ ಕರ್ಕೊಂಡು ಹೋಗಿ ಶಾಲ್ ಗೀಲ್ ಎಲ್ಲ ಹಾಕಿ ಎಲ್ಲ ಪ್ರಸಾದ ಕೊಟ್ಟು ಕಳಿಸ್ತಾರೆ. ಒಂದು ಕೋಟಿ ಎರಡು ಕೊಟ್ರೆ ದೇವರನ್ನು ತಕೊಂಡು ಹೋಗ, ನಮ್ಗೆ ಬೇಡ, ನಮ್ಗೆ ಹಣ ಬೇಕನ್ನುವಂತ ವ್ಯವಸ್ಥೆ ಇದೆ. ನಾವು ಹಣ ಕೊಟ್ಟು ದೇವರನ್ನು ನೋಡಬಹುದು, ಆದ್ರೆ ದೇವರು ನಮ್ಮನ್ನು ನೋಡ್ತಾರ, ಅದು ಭಾರಿ ಪ್ರಾಮುಖ್ಯವಾದಂತ. ನಾವು ಹಣ ನಾವು ದೇವರನ್ನು ನೋಡುದಲ್ಲ, ದೇವರನ್ನು ನಮ್ಮನ್ನು ನೋಡುವಂತಾಗ್ಬೇಕಂತ ಹೇಳ್ತೇನೆ. ಕಮರ್ಷಿಯಲ್ ಆಗದೆ ಇದೆಲ್ಲ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಬರುವಂತ ಎಲ್ಲ ಸಮಾಜದ ಎಲ್ಲ ವಿಶ್ವಕರ್ಮ ಇರ್ಬೋದು, ಎಲ್ಲ ಸಮಸ್ತ ಗುರುಪೀಠವು ಎಲ್ಲ ಸಮಸ್ತ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಪ್ರೇರಣೆ ಆಗಬೇಕು. ಒಂದು ಜಾತಿಗೆ ಬದ್ಧ ಅಲ್ಲ, ಎಲ್ಲ ಸಮಾಜಕ್ಕೆ ಯಾರು ಭಕ್ತರು ಬರ್ತಾರೆ ಅವರಿಗೆ ಅಂತ ಒಂದು ಯೋಗ ಭಾಗ್ಯ ಪೂಜ್ಯ ಸ್ವಾಮೀಜಿಯಲ್ಲಿದೆ. ಬಹುತೇಕ ನಾನು ತುಂಬಾ ಸ್ವಾಮೀಜಿ ಹತ್ರ ಹೋಗ್ತಾ ಇರ್ತೇನೆ, ನನ್ಗೇನು ಸ್ವಾಮೀಜಿಗಳಿಗೇನು ಬರಗಾಲ ಇಲ್ಲ. ಬಹುಶಃ ನಾನು ಕಂಡದ್ರಲ್ಲಿ ಅತ್ಯಂತ ಗೌರವ ಕೊಡುವಂತ ಒಂದು ಕೆಲ ಸ್ವಾಮೀಜಿಗಳಲ್ಲಿ ಶಿವಸುಜ್ಞಾನ ಮೂರ್ತಿ ಸ್ವಾಮೀಜಿ ಅವರಂತೇಳಿ ನನಗೆ ತುಂಬಾ ಆನಂದ ಆಗ್ತದೆ. ಬಹುಶಃ ಇವತ್ತು ನಾನು ಕಾರ್ಯಕ್ರಮಕ್ಕೆ ಬರುವಲ್ಲ, ನಿಮ್ಮ ಪ್ರೀತಿಗಾಗಿ ನಾನು ಬಂದದ್ದು. ಇಪ್ಪತ್ತ ಮೂರು ವರ್ಷದ ನಂತರ ನನ್ನನ್ನು ಮರೆಯದೆ ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀರಿ. ಇಪ್ಪತ್ತು ಮೂರು ವರ್ಷ ಮುಂಚೆ ನಾನು ನೀವು ಒಟ್ಟಾಗಿದ್ದೀರಿ, ನೀವು ಕರೆದಿದ್ದೀರಿ, ತುಂಬಾ ಆನಂದ ಆಗಿದೆ. ನಮ್ಮ ಮಕ್ಕಳಿಗೆ ನೋಡಿ, ಇವತ್ತು ಸಮಾಜ ಸಮಾಜದಲ್ಲಿ ದೊಡ್ಡ ಸಮಸ್ಯೆ ಏನಂತೇಳಿ ಡಿಪ್ರೆಷನ್. ಯಾವ ಮಗು ಹತ್ರ ಕೇಳಿ ಡಿಪ್ರೆಷನ್. ಎಜುಕೇಶನ್ ಎಲ್ಲ ಭಾರಿ ದೊಡ್ಡದಿದೆ, ಆದರೆ ಎರಡನೇ ಕ್ಲಾಸ್ ಮಗು ಹತ್ರ ಕೇಳಿ ಟೆನ್ಷನ್ ಮತ್ತು ಡಿಪ್ರೆಷನ್. ಈ ಟೆನ್ಷನ್ ಮತ್ತು ಡಿಪ್ರೆಷನ್ ಯಾಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ನಮ್ಮ ಕುಟುಂಬ ವ್ಯವಸ್ಥೆ ಇವತ್ತು ಬಿದ್ದು ಹೋದ ಕಾರಣ. ನಮ್ಮ ಕುಟುಂಬದಲ್ಲಿ ಒಂದು ಅಜ್ಜಿ ಇರ್ತಿದ್ಲು, ನಮ್ಮ ಕುಟುಂಬಕ್ಕೊಬ್ಬರು ಗುರು ಇರ್ತಾ ಇದ್ರು, ಅದೀಗ ಬಿದ್ದು ಹೋಗಿದೆ. ನಮ್ಮ ಅಜ್ಜಿ ಎಷ್ಟೇ ಡಿಪ್ರೆಷನ್ ಇರಲಿ, ನಮ್ಮ ಎಷ್ಟು ಸಾಯುವ ಸ್ಥಿತಿ ಇರ್ಬೋದು, ನಮ್ಮ ಮನೆಗೆ ಬಂದು ಅಜ್ಜಿಯ ಒಂದು ತಲೆ ನೇವರಿಸಿದ್ರೆ, ನಾನಿದ್ದೇನೆ ಮಗ, ನಮ್ಮ ಇಂಥ ದೇವರಿದ್ದಾರೆ, ಕುಟುಂಬದ ದೇವರು ನಿನ್ನ ರಕ್ಷಣೆ ಮಾಡಿದ್ರೆ ನೂರು ಜನ ಸೈಕಾಲಜಿಸ್ಟ್ಗಳಿಗೆ ಅವರು ದೊಡ್ಡವರು. ಅಜ್ಜಿ, ಅಜ್ಜಿಗಿಂತ ದೊಡ್ಡ ಸೈಕಾಲಜಿಸ್ಟ್ ಯಾರು? ಅಜ್ಜನನ್ನೇ ಸುಮ್ಮನೆ ಮಾಡ್ತಾ ಇದ್ರು, ಕೂತ್ಕೊಳ್ತಾ ಇದ್ರು, ಅಷ್ಟು ದೊಡ್ಡ ಸೈಕಾಲಜಿಸ್ಟ್ ಅವರು. ನಾವು ಅದನ್ನು ಪಾಸಿಟಿವ್ ಆಗಿ ನಾವು ಪಾಸಿಟಿವ್ ಕನೆಕ್ಟ್ ಆಗಬೇಕು. ನಾವು ನಮ್ಮಲ್ಲಿ ಸಮಾಜದಲ್ಲಿ ನೆಗೆಟಿವ್ ಬರ್ತದೆ, ಪಾಸಿಟಿವ್. ನಾನು ಇದನ್ನು ಹೇಳಿ ನಿಲ್ಲಿಸ್ತೇನೆ, ಯಾಕಂದ್ರೆ ತುಂಬ ಉದ್ದ ಇದೆ, ತುಂಬ ಜನ ಇದ್ದಾರೆ, ಇದು ಮಾತಾಡೋ ಹೊತ್ತಲ್ಲ ಇದು. ನೋಡಿ, ನಮ್ಮ ಎಷ್ಟು ಪಾಸಿಟಿವ್ ಆಗಿ ನಾವು ತೆಕ್ಕೊಳ್ಬೇಕಂತೆ. ನಾನು ಸ್ಕೂಲಲ್ಲಿದ್ದಾಗ ನಾವು ಒಬ್ರು ಮಾಸ್ಟರ್ ಇದ್ರು, ಅವ್ರು ಯಾವತ್ತು ಮಾತಾಡುದು ಏನಂತ ಹೇಳಿದ್ರೆ, ಒಬ್ಬ ಸೊನ್ನೆ ಮಾರ್ಕ್ ತೆಗಿತಾ ಇದ್ದ.
ಸೊನ್ನೆ. ಆವಾಗ ಈ ಹುಡುಗನಿಗೆ ಯಾವತ್ತೂ ತಮಾಷೆ ಮಾಡಿದೇವರು, ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಹೇಳುವಂಥದ್ದು. ಮೊನ್ನೆ ಇತ್ತೀಚೆಗೆ ನನ್ಗೆ ಆ ಕಾರ್ಯಕ್ರಮದಲ್ಲಿ ಸಿಕ್ಕಿದ, ಏನ್ ಮಾಡ್ತೀಯ ಅಂತೇಳಿ ಕೇಳಿದಾಗ ದೊಡ್ಡ ಕೋಳಿ ಫಾರ್ಮ್ ಮಾಡಿದ್ದಾನೆ. ನಾನು ಕೇಳಿದ್ದೇನೆ, ಕೋಟ್ಯಾಧಿಪತಿ ಈಗ ನಿಮ್ಗೆ ಯಾರು ಪ್ರೇರಣೆ ಕೊಟ್ಟದ್ದು? ನಮ್ಮ ಟೀಚರೇ ನನಗೆ ಪ್ರೇರಣೆ ಕೊಟ್ಟದ್ದು, ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ, ಅದನ್ನು ನಾನು ಕೋಳಿ ಫಾರ್ಮ್ ಮಾಡಿದೆ ಅಂತೇಳಿ. ಇಲ್ಲಿ ಮೊನ್ನೆ ಮೊನ್ನೆ ಒಬ್ಬರು ಸಿಕ್ಕಿದ್ರು, ಅವರ ಅವ ಅವ ಇನ್ನೊಬ್ಬ ಹುಡುಗ ಇದ್ದ ನಮ್ಮೊಟ್ಟಿಗೆ, ಅವನಿಗೆ ಯಾವತ್ತೇ ಹೇಳುದು ಅವರು, ದನ ಮೇಯಿಸ್ಲಿಕ್ಕೆ ಹೋಗು ದನ ಮೇಯಿಸ್ಲಿಕ್ಕೆ ಹೋಗು ಅಂತೇಳಿ. ಈಗ ಮೊನ್ನೆ ಸಿಕ್ಕಿದ್ದಾನೆ, ಐನೂರು ದನ ಫಾರ್ಮ್ ಮಾಡಿ ನನ್ನಿಂದ ದೊಡ್ಡ ಗಾಡಿಯಲ್ಲಿ ತಿರುಗ್ತಾ ಇದ್ದಾನೆ ಈಗ. ಇನ್ನೊಬ್ಬ ಹುಡುಗನಿಗೆ ಹೇಳ್ತಾ ಇದ್ರು, ಕಲ್ಲೊಡಿಲಿಕ್ಕೆ ಹೋಗಿ, ನಿಂಗೆ ವಿದ್ಯೆ ಆಗ್ತದಿಲ್ಲ, ಕಲ್ಲೊಡಿಲಿಕ್ಕೆ ಹೋಗ ಅಂತೇಳಿ. ಮೊನ್ನೆ ನನಗೆ ಸಿಕ್ಕಿದ ಡೊನೇಷನ್ ಕೊಟ್ಟು ಡಾಕ್ಟರ್ ಕಳಿತ ಮಾಸ್ಟರ್ ಕಿಡ್ನಿಯ ಕಲ್ಲನ್ನೇ ಹೊಡೆದವ. ನೋಡಿ, ಪಾಸಿಟಿವ್, ನಾ ಪಾಸಿಟಿವ್ ಕನೆಕ್ಟ್ ಆಗ್ತದೆ, ಪಾಸಿಟಿವ್ ಇರೋದ ಏನೇ ಇರಲಿ. ಇವತ್ತು ನಮ್ಮ ಸಂಸ್ಕೃತಿ ಹಾಳಾಗ್ತಾ ಇದೆ. ನಮ್ಮ ಸಂಸ್ಕೃತಿಗೆ ಹಾಳಾಗ್ಲಿಕ್ಕೆ ಮುಖ್ಯ ಕೇಂದ್ರ ಬಿಂದು ಏನಂತ ಹೇಳಿದ್ರೆ ನಮ್ಮ ಟಿ ವಿ ಸೀರಿಯಲ್ಗಳು. ಈಗಷ್ಟೇ ಪೂಜ್ಯ ಸ್ವಾಮೀಜಿ ಹೇಳಿದ್ರು, ಮೊಬೈಲ್ ಇತ್ಯಾದಿ ಬಗ್ಗೆ ಹೇಳಿದ್ರು. ನಮ್ಮ ಇವತ್ತು ಸಂಸ್ಕೃತಿ ಹಾಳಾಗಿದ್ರೆ ಸೋಷಿಯಲ್ ಮೀಡಿಯಾ, ಈ ಸೋಷಿಯಲ್ ಮೀಡಿಯಾ ಮತ್ತು ಟಿ ವಿ ನಮ್ಮ ಹಿಂದೂ ಸಮಾಜ ಎಲ್ಲ ಮಕ್ಕಳನ್ನು ಎಲ್ಲ ಪೂರ್ತಿ ಹಾಳಾಗಿದೆ. ಆದ್ರಿಂದ ನಾವು ಈ ಟಿ ವಿ ಸೀರಿಯಲ್ ಅನ್ನು ಒಂದು ಸ್ವಲ್ಪ, ಇವತ್ತು ಗಂಡಸರು ಏನಾದ್ರೂ ಹಾಳಾಗಿದ್ರೆ ಸ್ವಲ್ಪ ಸಾರಾಯಿ ಕೊಟ್ಟು, ನಮ್ಮ ಹೆಂಗಸರಲ್ಲಾದ್ರೆ ಟಿ ವಿ ಸೀರಿಯಲ್ನಿಂದ, ಆ ಟಿ ವಿ ಸೀರಿಯಲಲ್ಲಿ ಬರುವಂತ ಎಲ್ಲ ವ್ಯವಸ್ಥೆಯನ್ನು ನೋಡಿ ಒಬ್ಬರಿಗಾದ್ರೂ ಒಂದು ಗಂಡ ಅಥವಾ ಒಂದು ಹೆಂಡತಿ ಉಂಟ ನೋಡಿ, ಅಲ್ಲಿ ಎಲ್ಲ ಬೇರೆ ಬೇರೆ, ಒಂದು ಕುಟುಂಬ ಒಟ್ಟಿಗಿರ್ತದೆ. ಸೀರಿಯಲ್ ಮುಗಿಯಾಗ ಹತ್ತು ಮನೆ ಆಗ್ತದೆ. ಅದರಲ್ಲೊಂದು ಹಿಡನ್ ಎಜೆಂಡಾ ಇದೆ, ದೊಡ್ಡ ಮಾಫಿಯಾ ಇದೆ. ಯಾಕಂದ್ರೆ ಒಂದು ಮನೆಯಲ್ಲಿ ಒಟ್ಟಿಗಿದ್ರೆ ಒಂದು ಟಿವಿ, ಒಂದು ಫ್ರಿಡ್ಜ್, ಒಂದು ವಾಷಿಂಗ್ ಮೆಷಿನ್ ಸಾಕಾಗ್ತದೆ. ನಾವು ಹತ್ತು ಮನೆ ಆದ್ರೆ ಹತ್ತು ವಾಷಿಂಗ್ ಮೆಷಿನ್ ಅವರ ಅವರ ಇದು ಸೇಲ್ ಆಗ್ತದೆ, ವಸ್ತು ಸೇಲ್ ಆಗ್ತದೆ. ಇಂಟರ್ನ್ಯಾಷನಲ್ ಮಾಫಿಯಾ ಅದೊಂದು. ಅದರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡುವವರದ್ದು ಸೇಲ್ ಆಗಬೇಕು. ಆ ಒಂದು ಅಡ್ವರ್ಟೈಸ್ಮೆಂಟ್ ಇಲ್ಲಿ ನಿಲ್ಲಿಸ್ತೇನೆ ನೋಡಿ, ಇದು ಭಾರಿ ಮುಖ್ಯವಾದ. ಯಾಕಂದ್ರೆ ನಾವು ಸುಮ್ಮನೆ ಹೋಗಬಾರ್ದಲ್ಲ, ಒಂದು ಜಾಗೃತಿ ಬರಬೇಕು. ಆಧ್ಯಾತ್ಮಿಕ ಬೇಕು ನಮ್ಗೆ, ಆದ್ರೆ ಲೌಕಿಕವೂ ಬಾರಿ ಬೇಕು. ನಾವು ಬದುಕಿದ ನಂತರ ಆಧ್ಯಾತ್ಮ, ಮೊದಲು ನಾವು ಬದುಕುವಂಥದ್ದು, ನಮ್ಮ ಬದುಕು ಎಲ್ಲಕ್ಕಿಂತ ದೊಡ್ಡದು. ಆದ್ರಿಂದ ಬದುಕು ನೋಡಿ, ಆ ಟಿವಿ ಸೀರಿಯಲ್ ಅಲ್ಲಿ ಬರುವಂತ ಅಡ್ವರ್ಟೈಸ್ಮೆಂಟ್ ನೋಡಿ, ನಾವು ಅದಕ್ಕೆ ಏಕೆ ತಮ್ಮ ನಮ್ಮನ್ನು ಮಂಗ ಮಾಡ್ತಾರೆ ನೋಡಿ. ಬೆಳಿಗ್ಗೆ ಒಬ್ಬಳು ಬಂದು ಹೇಳ್ತಾಳೆ, ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಉಪ್ಪಿದೆ ಅಂತ ಹೇಳ್ತಾರೆ. ನಮ್ಮ ಅಜ್ಜ, ನಮ್ಮ ಹಿರಿಯರು ಉಪ್ಪು ಹಳ ಹಳದಿ ಎಲ್ಲ ಹಾಕಿ ಮಸಿ ಎಲ್ಲ ಹಾಕಿ ಹಲ್ಲುತ್ತಾ ಇದ್ರು. ಎಂಬತ್ತೈದು ವರ್ಷ ಆದ್ರೆ ಹಲ್ಲುಗಳಲ್ಲಿ ಯಾವ ಡಾಕ್ಟರ್ ಇಲ್ಲ, ಯಾವ ಡೆಂಟಿಸ್ಟ್ ಇಲ್ಲ. ಈಗ ಇವಳು ಬಂದು ಇಲ್ಲಿ ಉಪ್ಪಿದೆಯಾ ಅಂತ ಹೇಳಿ ಕೇಳ್ತಾರೆ. ಆಲೋಚನೆ ಮಾಡಿ. ಇನ್ನೊಂದು, ನೀವು ಹೆಂಗಸರಿದ್ದೀರಿ, ಬೇಸರ ಮಾಡಬೇಡಿ. ಇನ್ನೊಂದು ಅಡ್ವರ್ಟೈಸ್ಮೆಂಟ್ ಬರ್ತದೆ, ಪೇರ್ ಅಂಡ್ ಲವ್ಲಿ ಇದ್ದು. ಪೇರ್ ಅಂಡ್ ಲವ್ಲಿ ಹಚ್ಚಿ ಎಲ್ಲ ಬಿಳಿ ಆಗ್ತೀರಂತೇಳಿ. ಎಷ್ಟು ತಮಾಷೆ ನೋಡಿ. ಈ ಪೇರ್ ಅಂಡ್ ಲವ್ಲಿ ಹಚ್ಚಿಯಲ್ಲಿ ಆದ್ರೂ ಬಿಳಿ ಆಗುದಿದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಒಬ್ಬರಾದ್ರೂ ಕರಿಯರ್ ಇರ್ತಿದ್ರ?
ನಮಗೆ ಎಷ್ಟು ಎಷ್ಟು ಇದು ಮಾಡ್ತಾರೆ ನೋಡಿ. ಮೊನ್ನೆಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ ನಾನು, ಹಮಾಮ್ ಸೋಪಿದ್ದು, ಹಮಾಮ್ ಸೋಪ್ ಇದು ನಮ್ಮ ನಂಬಿಕೆ ಅಂತೇಳಿ. ಈ ಮಗಳು ಕೇಳಿಲ್ಲಂತೆ ತಾಯಿ ಹತ್ರ, ನಾವು ಪಾಸ್ ಆಗಬಹುದೇ ಅಮ್ಮ ಅಂತೇಳಿ. ಒಳಗೆ ತಕೊಂಡು ಬಂದ ಹಮಾಮ್ ಚೆಕ್ಕಿದ್ದು ನಮ್ಮ ನಂಬಿಕೆ, ತಕೊಂಡು ಹೋಗಂತ ಹೇಳಿದ್ದ. ಪಾಸ್ ಆಗ್ತದ ಅವಳು? ಈ ನಂಬಿಕೆಯಲ್ಲಿ ಪಾಸ್ ಆಗುದಾದ್ರೆ ಉಸೇನ್ ಬೋಲ್ಟಿಗೆ ಒಂದು ಸಾಬೂನು ಹಮಾಮ್ ಸೋಪ್ ಕೊಟ್ರೆ ಓಡ್ತಿದ್ದವ. ಇನ್ನೊಂದು ಕಡೆಯ ಕಥೆ ಇದೆ ನೋಡಿ, ಎಷ್ಟು ನಮ್ಮ ನಮ್ಮನ್ನು ಮೂರ್ಖರನ್ನಾಗಿಸ್ತಾರೆ ಅಂತೇಳಿ. ಒಂದು ಶಾಂಪಿದ್ದು ನಂಗೆ ಯಾವತ್ತು ಮರ್ತೋಗುದು, ತಲೆಗೆ ಶಾಂಪು ಹಾಕುವಂದ್ರೆ ನಮ್ಮ ಅಜ್ಜಿ ಎಂಬತ್ತೈದು ತೊಂಬತ್ತು ವರ್ಷ ಬದುಕ್ತಾ ಇದ್ರು, ಯಾವ ಶಾಂಪು ಯೂಸ್ ಮಾಡ್ತಾ ಇದ್ರು? ಒಂದು ಕಾಟನ್ ಸಾರಿ ಉಟ್ಟು ಒಂದು ಅಜ್ಜಿ ಪೇಟೆಗೆ ಬಂದ್ರೆ ಮದುಮಗಳ ತರ ಕಾಣ್ತಾ ಇದ್ರು, ಅಷ್ಟು ಚಂದ ಕಾಣ್ತಾ ಇದ್ರು. ಯಾವ ಸೋಪ್ ಇಲ್ಲ, ಯಾವ ಪೌಡರ್ ಇಲ್ಲ, ಯಾವುದಿಲ್ಲ, ಅಷ್ಟು ಬ್ಯೂಟಿ ಇದೆ. ಆಗಿನ ಬ್ಯೂ ಆಗಿನ ಅಜ್ಜಿ ಬ್ಯೂಟಿ ಇದ್ದಾರೆ, ಈಗಿನ ಬ್ಯೂಟಿ ಅಜ್ಜಿ ಆಗಿದೆ. ಇದೇ ದುರಂತ ಅನ್ನುವಂಥದ್ದು. ಒಂದು ಸಣ್ಣ ನೋಡಿ, ಆ ಶಾಂಪು ಅಡ್ವರ್ಟೈಸ್ಮೆಂಟ್ ಮಾಡ್ತಿದ್ದೆ, ಒಂದು ಮನೆಗೆ ಹೋಗಿ ನೋಡಿ ನೀವು, ಒಂದು ಗಾಡಿ ಕೆಳಗೆ ಬೀಳ್ತದೆ ಗುಂಡಿಗೆ, ಇಪ್ಪತ್ತು ಜನ ಬರ್ತಾರೆ ಅದನ್ನು ದೂಡ್ಲಿಕ್ಕೆ. ಹಿಂದಿಂದ ಹತ್ತು ಜನ ದಾಂಡಿಗರು, ಎದುರಿಂದ ಹತ್ತು ಜನ ಎಳಿದ್ರೆ ಗಾಡಿ ಬರುವುದಿಲ್ಲ, ಏನ್ ಮಾಡಿದ್ರು ಗಾಡಿ ಬರುವುದಿಲ್ಲ. ಆವಾಗ ಒಳಗಿಂದ ಒಬ್ಬಳು ಪಿಕ್ಚರ್ ಆಕ್ಟರ್ ಬರ್ತಾಳೆ, ಗಾರ್ನಿಯರ್ ಶಾಂಪು ಹಚ್ಚಿ ಅವಳ ಕೂದಲು ಬಿಟ್ಟು ಕಾಜಲ್ ಅಗರವಾಲ್ ಅಂತೇಳಿ ಆ ಕೂದಲು ಬಿಟ್ಟು ಬಂಪರ್ಗೆ ಕಟ್ತಾಳೆ ಕೂದಲನ್ನು. ಇಪ್ಪತ್ತು ಜನ ದಾ ಗಟ್ಟಿ ಯುವಕರಿಗೆ ತೆಗಿಲಿಕ್ಕಾದದನ್ನು ಕೂದಲಲ್ಲಿ ಎತ್ತಾಳೆ ಒಂದು ನಿಮಿಷದಲ್ಲಿ. ಮರುದಿನ ನಾವು ಗಾರ್ನಿಯರ್ ಶಾಂಪು, ಎಲ್ಲ ಮನೆಯಲ್ಲಿ ಗಾರ್ನಿಯರ್ ಶಾಂಪು. ಮೊನ್ನೆ ಒಬ್ಬರು ಪ್ರೊಫೆಸರ್ ಹೇಳಿದ್ರು, ಸ್ವಾಮೀಜಿ ಆ ಗಾರ್ನಿಯರ್ ಶಾಂಪು ಇದು ಬಂದಾಗ ನಾನು ಮೊದಲು ಇದನ್ನು ಆಫ್ ಮಾಡುದು ಅಂತೇಳಿ. ಯಾಕಂತ ಕೇಳಿದೆ, ಯಾಕಂತ ಹೇಳಿದ್ರೆ ಹತ್ತು ರೂಪಾಯಿ ಕೊಟ್ಟು ಗಾರ್ನಿಯರ್ ಶಾಂಪು ತರ್ಬೋದು ಸ್ವಾಮೀಜಿ, ಉದ್ದ ಬಂದ ನಂತರ ಗಟ್ಟಿಯಾದಂತೆ ಎಳಿಲಿಕ್ಕೆ ಲಾರಿ ಬೇಕಂತ ಹೇಳಿದ್ರೆ ಎಲ್ಲಿಂದ ತರೋದು ಅಂತ ಹೇಳಿ. ಇಂಥ ಎಲ್ಲ ದುಷ್ಟ ವಿಚಾರಗಳಿಂದ ಎಲ್ಲ ನಾವು ದೂರ ಆಗಿ ನಾವು ಆಧ್ಯಾತ್ಮಿಕಕ್ಕೆ ಬನ್ನಿ. ಇವತ್ತು ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ ಅನ್ನಪೂರ್ಣೇಶ್ವರಿಯ ಈ ಪ್ರತಿಮೆ ಹಿಂದೂ ಧರ್ಮದಲ್ಲಿ ಯಾಕೆ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದರಂದರೆ ಅಪ್ರಪ ಅಪ್ರತಿಮನಾದಂತಹ ಪರಮಾತ್ಮನನ್ನು ನೋಡಬೇಕನ್ನುವಂತಹ ಒಂದು ದೊಡ್ಡ ಒಂದು ಉದ್ದೇಶದಿಂದ ನಮ್ಮ ಋಷಿಮುನಿಗಳು ಪ್ರತಿಮೆಯ ಸ್ಥಾಪನೆಯನ್ನು ಮಾಡಿದರು. ಇದರಿಂದ ಎಲ್ರಿಗೂ ಈ ವಿಶ್ವಕರ್ಮ ಸಮಾಜ ಇವತ್ತೇನು ಒಟ್ಟಾಗಿದೆಯೋ ಅದೇ ಥರ ನಮ್ಮ ಹಿಂದೂ ಸಮಾಜ ಇನ್ನಷ್ಟು ಬಲಿಷ್ಠವಾಗಿ ಈ ಅನ್ನಪೂರ್ಣೇಶ್ವರಿ ಮತ್ತು ಶಿವ ಸುಜ್ಞಾನ ಮೂರ್ತಿಗಳು, ಯಾಕಂದ್ರೆ ಜ್ಞಾನ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನೆ, ಜ್ಞಾನಾಗ್ನಿ ಬಸವಸಾತ್ ಕುರುತೇ ತತಃ ಅಂತೇಳಿ, ಜ್ಞಾನ ಎನ್ನುವಂಥದ್ದು ಅಗ್ನಿ ಅಂತೇಳಿ ಹೇಳಿದ್ದಾನೆ. ಆದ್ರಿಂದ ಜ್ಞಾನ, ನಾವು ಜ್ಞಾನೋತ್ತರ ಭಕ್ತಿ ಮಾಡಿ ಅಂತೇಳಿ ಪೂಜ್ಯ ಸ್ವಾಮೀಜಿ ಅವರ ಹತ್ರ ಒಂದು ಸಣ್ಣ ವಿನಂತಿ. ಇವತ್ತು ಇಷ್ಟು ಜನ ನಾವು ಸ್ವಾಮೀಜಿಯರು ಬಂದಿದ್ದೇವೆ, ಇನ್ನು ಇನ್ನೂ ಒಂದು ದಿನ ಎಲ್ಲ ಸ್ವಾಮೀಜಿಗಳನ್ನೆಲ್ಲ ಕರೆದು ಒಂದು ಸಂತ ಸಮಾವೇಶ ಮಾಡಲಿ, ಆವಾಗ ಇದಕ್ಕೆ ಇನ್ನಷ್ಟು ಬೆಲೆ ಬರ್ತದೆ ಅಂತೆ. ನಾನು ಯಾವತ್ತೂ ನಿಮ್ಮ ಜೊತೆ ಇದ್ದೇನೆ. ಎಲ್ಲ ಸ್ವಾಮೀಜಿಗಳಿದ್ದಾರೆ, ತುಂಬ ಎಲ್ಲವರು ಎಲ್ಲರಿಗೆ ನಾನು ನಮ್ಮಂಥ ಮೂಕಾಂಬಿಕೆ ಒಳ್ಳೆ ಎಲ್ಲರ ಒಬ್ಬರೊಬ್ಬರ ಹೆಸರು ಹೇಳಿದ್ರೆ ಇನ್ನು ಹೊತ್ತಾಗ್ತದೆ. ಎಲ್ರಿಗೂ ಒಳ್ಳೇದಾಗಿ ಒಳ್ಳೇದಾಗಲಿ, ಖುಷಿಯಿಂದ ಇರಿ ಅಂತ ನನ್ನ ಮಾತನ್ನು ಕೃಷ್ಣಾರ್ಪಣ ಮಾಡ್ತೇನೆ. ಕೃಷ್ಣಾರ್ಪಣ.